ಅದಕ್ಕೆ ಉರ್ರಂತ ಕೂತಿದ್ಯಾ?
ನಾನು ಹೇಳಿದ್ನಿ ತಾನೆ, ಅವಳು ಮಾರಮ್ಮನ ಕತ್ತಾಗಿಂದು ತಾಳಿ ಎತ್ಕೊಂಡವಳೆ, ಪಂಚಾಯತಿಗೆ ಸೇರ್ಸು, ಯಾರ್ಕನ ತಿಳಿದಿರ ನೀನೇ ಹೇಳಿ ಪಂಚಾಯತಿಗೆ ಸೇರ್ಸು ಅಂತ.
ಅಯ್ಯೋ ಹೇಳಿದ್ದೀನಿ ಇರೋ, ಹೇಳಿದ್ದೀನಿ ಹೇಳಿದ್ದೀನಿ ಅಷ್ಟು ತಡ್ಕೋ.
ಇವತ್ತು ಮಾರಮ್ಮನ ದೇವಸ್ಥಾನದ ಕಳ್ತನ ಮಾಡ್ಕೊಂಬಂದ್ಲು, ನಾಳೆ ನಾಗಪ್ಪನ ದೇವಸ್ಥಾನಕ್ಕೆ ಹೋಗ್ತಾಳೆ, ನಾಗಪ್ಪನ ತಲೆಯ ಮೇಲೆ ಇರೋ ಮಣಿ ಎತ್ಕೊಂಬತ್ತಾಳೆ. ಅವಾಗ ಯಾರು ಕೇಳಿ ಶಾಪ ತಟ್ಟೋದು? ನಮ್ಗೆ ಶಾಪ ತಟ್ಟೋದು. ಫಸ್ಟು ನೀನು ಪಂಚಾಯತಿ ಸೇರಿಸ್ಬೇಕು, ನ್ಯಾಯ ಪಂಚಾಯತಿ ಆಗೇಬೇಕು.
ಹೇಳಿದ್ದೀನಿ ಹೇಳಿದ್ದೀನಿ ಅದು ಯಾವಪ್ಪನ್ಗೂ ಹೇಳಿದ್ದೀನಿ, ಪಟೇಲಪ್ಪನ್ಗೂ ಹೇಳಿದ್ದೀನಿ, ಇವನು ಶಿವನೂ ಇದ್ನ. ಹ್ಞೂ ಸರಿ ಮಾವ, ಏನು ಮಾಡೋಕ್ಕಾಗ್ತದೆ, ಹೋಗ್ಲಿ ಬಿಡು ಮಾವ ಅಂದ. ಇಲ್ಲಪ್ಪ, ಇವತ್ತೇನೋ ನಮ್ಮ ಮನೆಗಳವರು ತಪ್ಪು ಮಾಡಿದ್ರು ಅಂತ ನಾವು ಸುಮ್ಮನೆ ಬಿಟ್ಬಿಟ್ರೆ ನಾಳೆ ಬೆಳಗ್ಗೆ ಇನ್ನೊಬ್ಬರು ತಪ್ಪು ಮಾಡ್ತಾರೆ, ಅವ್ರನ್ನ ನಾವು ಕೇಳೋಕೆ ಅಧಿಕಾರ ಇರಲ್ಲ. ಆವತ್ತು ಅವರೇ ಕೇಳ್ತಾರೆ, ಆವತ್ತು ನಿಮ್ಮ ಮನೆಗ್ನವರು ಕತ್ಕೊಂಬಂದರು, ಅವತ್ತು ಕೇಳಿಲ್ಲ, ಇವತ್ತು ನಾವು ಕತ್ಕೊಂಬಂದ್ರೆ ನಮ್ಮನ್ನು ಕೇಳ್ತಾ ಇದ್ದೀರಾ ಅಂತಾರೆ. ಆ ಮಾತು ನಮ್ಗೆ ಬೇಕಾಗಿಲ್ಲ, ನ್ಯಾಯ ಪಂಚಾಯತಿಗೆ ಸೇರ್ಸಪ್ಪ ಅಂತ ಹೇಳಿದ್ದೀನಿ. ಹ್ಞೂ ಸರಿ ಮಾವ ಅಂತ ಹೇಳವನೆ. ಕಳಿಸಿದ್ದೀನಿ, ಊರಿಗೆ ಕಳಿಸಿದ್ದೀನಿ. ಅವ್ನು ಕೇಳಿದ್ದೀನಿ ಪಟೇಲಪ್ಪನ್ಕ, ಯಾರನ್ನ ಕಳ್ಸಪ್ಪ, ಕಳಿಸ್ಬಿಟ್ಟು ಅಮ್ಮನ್ನ ಕರ್ಸೋ ನಮ್ಮ ಸೊಸೆನ ಅಂತ ಹೇಳಿದ್ದೀನಿ. ಮಣ್ಣು ತಿನ್ನೋ ಕೆಲಸ ಮಾಡ್ತಾಳೆ, ದೇವ್ರ ಮೈಮೇಗಿನ ತಾಳಿ ಎತ್ಕೊಂಬಂದವಳೆ, ಎಷ್ಟಿರ್ಬೇಕು ಇವಳ್ಕ? ಹಾಂ
ಆ ತಾಳಿ ಬೆಲೆ ಎಷ್ಟು, ಅದು ಎರಡರಷ್ಟು ದಂಡ ಕಟ್ಟಿಸ್ಬೇಕು ಅವಳ ಕೈಗೆ ನೀನು. ಇವಾಗ ನೀನೊಂದು ಮಾತು ಹೇಳ್ದಲ್ಲ, ಸತ್ಯವಾದ ಮಾತು. ನಮ್ಮನೆಯವರು ಅಂತ ಎತ್ಕೊಂಡು ಹೋಗ್ಬಿಟ್ಟು ನಾವು ಏ ಬಿಡು ನಮ್ಮನೆಯವರು ಏನು ಕೇಳೋದು ಅಂತ ಸುಮ್ಮನೆ ಆದರೆ ನಾಳೆ ಬೆಳಗ್ಗೆ ಇನ್ನೊಬ್ಬರು ಕಳ್ತನ ಮಾಡ್ತಾರೆ. ಅವಾಗ ಅವ್ರು ನಾವು ಯಾವ ಮಕ್ಕ ಇಟ್ಕೊಂಡು ಕೇಳೋದು? ಜನ ಏನಂತಾರೆ, ಇವ್ರ ಮನೆಯವ್ರು ಕಳ್ತನ ಮಾಡಿದಾಗ ಕೇಳಲ್ಲ, ಅದೇ ಬೇರೆಯವ್ರು ಕಳ್ತನ ಮಾಡಿದಾಗ ಕೇಳ್ತಾರೆ ಅನ್ನಲ್ಲ ಜನ. ನೀನು ಪ ಫಸ್ಟು ನ್ಯಾಯ ಪಂಚಾಯತಿಗೆ ಸೇರ್ಸಿದ್ರೆ ಸರಿ.
ಸೇರ್ಸನ್ ಸೇರ್ಸನ್ ಇದು.
ಇವನು ಸಿಕ್ಕಿದ್ನಾ ಮಂಜುನ?
ಹ್ಞೂ ಬೆಳಗ್ಗೆ ಸಿಕ್ಕಿದ್ನು. ನಾನು ಹೇಳಿದ್ನಿ ನ್ಯಾಯ ಪಂಚಾಯತಿಗೆ ಆಗ್ತಾ ಇದ್ದೀನಪ್ಪ ಅಂತ. ಪೋ ಹಂಗೆಲ್ಲ ಮಾಡಬೇಡಪ್ಪೋ, ಏನೋ ತಿಳಿದಿರೋ ತಪ್ಪು ಮಾಡಿಬಿಟ್ಟವಳೆ ಅಂದ. ಇಲ್ಲಪ್ಪ, ಇದು ಊರು, ಒಬ್ರಿಗೊಂದು ಒಬ್ರಿಗೊಂದು ನ್ಯಾಯ ಅಲ್ಲ, ಪಂಚಾಯತಿಗೆ ಹಾಕಬೇಕು, ಅದು ಎಲ್ಕೋಗೋಳೆ ಕರ್ಸು ಅಂತ ಹೇಳಿದ್ದೀನಿ. ಜಾನಕಮ್ಮ, ಓಹೋ ಬರಬೇಕು ಬರಬೇಕು ಬಡವ್ರ ಮನೆಕ.
ಓ ಅಣ್ಣ ಬರ್ರಿ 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 ಒಳಕ.
ಕೂತ್ಕೊಳ್ರಿ ಕೂತ್ಕೊಳ್ರಿ, ದೊಡ್ಡ ಶಾನ್ ಬಗ್ರು ಕೂತ್ಕೊಬೇಕು. ಇರ್ಲಿ ಇರ್ಲಿ ಕೂತ್ಕೊಳ್ಳೋಣ. ಎಲ್ಲ ಚೆನ್ನಾಗಿದ್ದೀರಾ? ಏನೋ ಇಷ್ಟು ಮಾತ್ರ ಇದ್ರಿ ಶಾನ್ ಬಗ್ರೆ, ಕೂತ್ಕೊಳ್ರಿ.
ಅಣ್ಣ ಕೂತ್ಕಣ.
ಏನು ಇದಕ್ಕಿದ್ದಂಗೆ ಬಡವ್ರ ಮನೆ ಕಡೆ? ಏ ಬಡವ ಎಲ್ಲ ಹೋಗಿದ್ಯಪ್ಪ, ಎಲ್ಲಿ ಒಣಕೊಂಡೆ ಹೋಗಿಲ್ಲ, ತುಂಬ ತುಂಬಾನೇ ಇದೆಯಾ ನೀನು? ಬಡವನು ಬಡವನು ಅಂತೀಯ? ನೋಡ ಜಾನಕಮ್ಮನ ಹೆಂಗವಳೆ ಗುಂಡ್ಗುಂಡ್ಗ. ಅದು ಸರಿ ಅಂದ್ರೆ ಎಲ್ಲಿ ಬಡವಾಗಿರೋದು? ಎಲ್ಲಿ ಬಡವಾಗಿಲ್ಲ, ಎಲ್ಲ ತುಂಬ ತುಂಬಾನೇ ಇದ್ದೀರಿ. ಮತ್ತೆ ಬಡವರು ಬಡವರು ಅಂತಂದ್ರೆ ಬಡವರು ಅಂತಂದ್ರೆ ನಂಬಂಗಿರ್ಬೇಕು.
ನೀನು ಸರಿ ಬಿಡೋಣ, ಒಬ್ಬಳೆ ತಮಾಷೆ ಮಾಡ್ತೀಯ ನೀನು.
ಏ ವಿರೋಸ್ ವಿಷಯನ ಹೇಳಿದ್ದಮ್ಮ ಜಾನಕಮ್ಮ. ಇನ್ನೇನು ಶಾನ್ ಬಗ್ರೆ, ಹೊಲಗಳೆಲ್ಲ ಕುಯ್ತಿದ್ದಾಗೋಯ್ತಾ? ಓ ಎಲ್ಲ ಆಗೋಯ್ತು, ಊರಾಗ ಹಬ್ಬ ಅದೇ, ಅದಕ್ಕೆ ಹೇಳ್ಬಿಟ್ಟು ಹೋಗೋಣ ಅಂತ ಬಂದೆ. ಹೌದೇನಾ? ಹ್ಞೂ ಸರಿ ಸರಿ. ನೀವಿರೋ ಹತ್ರ ಎಲ್ಲ ಪುಣ್ಯ ಕಾರ್ಯಗಳು ನಡೀತಾವ ಬಿಡಪ್ಪ, ನಮ್ಮೂರಾಗ ಯಾರು ಅಂತವ್ರು ಇನ್ನೂ ಉಟ್ಕೊಂಡಿಲ್ಲ. ಏನ್ ಮಾಡ್ತೀಯಪ್ಪ, ನಮ್ಮನ್ನೇ ನಂಬ್ಕೊಂಡು ಊರಾಗಿನ ಜನ ಇರ್ತಾರೆ, ಅವ್ರಿಗೆ ಒಳ್ಳೇದು ಮಾಡ್ಬೇಕು ತಾನೆ ನಾವು. ಅದು ಸರಿ ಅನ್ರಿ. ಒಂದು ಮುಖ್ಯವಾದ ವಿಷಯ ಮಾತಾಡಬೇಕು ಅಂತ ಬಂದಿದ್ದೀನಿ. ನೀವೇನಂತೀರೋ ಏನು ಅನ್ಕೊಂತೀರೋ ನಂಗಂತೂ ತಿಳಿದು.
ಅಣ್ಣ ಏನಂತ ಹೇಳೋಣ, ಏನಂತ ಹೇಳುವ? ನಿನ್ನ ವಾಕ್ಯ ದೇವ್ರ ವಾಕ್ಯ ಅಂತ ನಂಬಿರೋರು ನಾವು, ಆಯ್ತಾ?
ನಾವು ಹಂಗೆ ಅಲ್ಲೇನಮ್ಮ, ನಿಮ್ಮ ಮೇಲೆ ಒಂದು ನಂಬಿಕೆ ಇಕ್ಕಿ ತಾನೇ ನನ್ನ ಮಗನ ಇಲ್ಲಿ ಕಳಿಸಿದ್ದು. ಮನೆ ಅಳಿಯನಾಗೆ ಕಳಿಸ್ಬೇಕು ಅನ್ನೋದು ಏನು ಇರಿಲ್ಲಮ್ಮ, ನಮಗೂ ಬೇಕಾದಷ್ಟು ಅದೇ. ನಿಮ್ಗೆ ತಿಳಿದಿರೋದು ಏನು ಏನೋ ಹೆಣ್ಮಕ್ಳು ಹೆಣ್ಮಕ್ಳಿಗೆ ಆಸರೆ ಆಗಿರಲಿ, ಅಲ್ಲೂ ಓಡಾಡಲಿ ಇಲ್ಲೂ ಓಡಾಡಲಿ ಅನ್ನೋ ಆಸೆಯಿಂದ ನಿಮ್ಮ ಮೇಲೆ ನಂಬಿಕೆ ಇಕ್ಕಿ ಕಳಿಸಿತ್ತಲ್ಲ.
ಅಯ್ಯೋ, ನಂಬಿಕೆ ಇಕ್ಕಿ ಕಳ್ಸಿದ್ರೆ ಸರಿ, ಚೆನ್ನಾಗಿ ಅವರೇ ಬಿಡೋಣ. ಅವ್ರ ಗಂಡ ಹೆಂಡತಿ ಅವ್ರ ಮನೆ ಚೆನ್ನಾಗದೆ. ಏನಂದ್ರೆ ನಮ್ಮ ವಾರ್ಗಿತ್ತಿ ಮಾಡೋ ಚೇಷ್ಟೆಗಳ್ಕ ನನಗೆ ಬೇಜಾರಣ. ಮೊನ್ನೆ ನನ್ನ ಸೊಸೆ ಶಾರದಿನೂ ಯಮ್ಮನ್ ನಮ್ಮ ವಾರ್ಗಿತ್ತಿ ಚಂದ್ರಕ್ಕನ ಇಬ್ರು ಸರಿ ಮಾರಮ್ಮನ ದೇವಸ್ಥಾನದ ತಾಳಿ ಎತ್ಕೊಂಬಂದ್ಬಿಟ್ಟವ್ರಣ.
ಹ್ಞೂ ಹೌದಂತಲ್ಲಮ್ಮ, ಅದೇನು ಈ ಅಮ್ಮನ ಚಂದ್ರಮ್ಮನ ಎತ್ಕೊಂಬಂದಿರೋದನ್ನ ನನಗೆ ತಿಳಿದು, ಬಟ್ ನಂಗೆ ನಿಮ್ಮ ಸೊಸೆ ಮೇಲೆ ಹೇಳಿದ್ರು.
ಆ ಹುಡುಗನ ಕೈಲಿ ನನ್ನ ಮಗಳು ಕೋಮಲಾಗ ತಾಳಿ ಕಟ್ಸ್ಬೇಕು ಅಂತ ಇವರು ಐಡಿಯಾ ಮಾಡಿರೋದು ಉಪಾಯ. ಆ ಉಪಾಯ ಹಿಂಗೆ ತಿರ್ಕೊಂಬಿಟ್ಟದೆ. ಅವನು ಹೋಗ್ಬಿಟ್ಟು ನಮ್ಮ ಭಾಗ್ಯ ಕಟ್ಬಿಟ್ಟವನೆ. ಹ್ಞೂ
ನೋಡಮ್ಮ ಜಾನಕಮ್ಮ, ಋಣಾನುಬಂಧ ಪಶುಪತ್ನಿ ಸುತಾಲಯ. ಯಾರ ಹಣೆ ಒಳಗೆ ಏನು ಬರ್ತಿದ್ರೆ ಅದೇ ಆಗೋದು, ಯಾರು ಯಾರೂ ತಪ್ಸೋಕ್ಕಾಗಲ್ಲ. ಅವಳು ಹತ್ಕೊಂಡು ಹೇಳಿದ್ಲು ನಂಗೆ ಕೂಡ, ನಮ್ಮ ಅಮ್ಮಗಳು ಇನ್ನೇನು ಮಾಡೋಕ್ಕಾಗ್ತದಮ್ಮ, ಆಗಿದ್ದಾಗೋಯ್ತು. ಏನೋ ವಿದ್ಯಾಬುದ್ಧಿ ಹೇಳ್ಕೊಟ್ಕೊಂಡು ಕಾಲ ಹಾಕಮ್ಮ ಅಂತನ್ನೇ, ಹ್ಞೂ ಸರಿ ತಾತ ಅಂತ ಹೇಳಿದ್ಲು. ಹಂಗಾದ್ರೆ ಚಂದ್ರಮ್ಮನು ಸೇರೋಳೆ ಅನ್ನೋ.
ಹ್ಞೂನಣ್ಣ, ಚಂದ್ರಮ್ಮನು ನನ್ನ ಸೊಸೆ ಇಬ್ಬರು ಮಾಡಿರೋದು ಈ ಕಿತಾಪತಿ.
ದೇವ್ರ ಕತ್ತಾಗಿಂತ ತಾಳೆ ಹಿಂಗೆಲ್ಲ ಮಾಡಬಾರ್ದಮ್ಮ, ಅಪವಾದ ಹಿಂಗೆಲ್ಲ ಮಾಡಬಾರ್ದು, ತಪ್ಪು.
ತಪ್ಪೇ ಅಣ್ಣ ಮಾಡಿರೋದು, ತಪ್ಪೇ.
ಅಮ್ಮನ ಕತ್ತಾಗಿಂದ ಬಿಚ್ಕೊಂಬರೋದು ತಪ್ಪಮ್ಮ, ಹಂಗೆಲ್ಲ ಮಾಡಬಾರ್ದು.
ನನ್ನ ಮಗನೆಲ್ಲ ಪೂಜೆ ಮಾಡೋದು ಆ ದೇವಸ್ಥಾನಕ್ಕೆ ಬೇಗ ಅವನ ಮನೆಗಿರ್ತದೆ. ಈ ರಾಣಿ ಆಡಿದ್ದೆ ಆಟ, ಹೇಳೋರಿಲ್ಲ ಕೇಳೋರಿಲ್ಲ. ಹ್ಞೂ, ಆಡಿದ್ದೆ ಆಟ.
ಹ್ಞೂ ಸರಿ, ನನಗೆ ಕೆಲಸದಮ್ಮ, ನಾನು ಬಂದು ಮಾತೇ ಮರ್ತುಬಿಟ್ಟು ನಿಮ್ಮ ಕೂಡ ಮಾತಾಡ್ಕೊಂಡು ಇದ್ಬಿಟ್ಟೆ. ನೇರವಾಗಿ ಮಾತಿಗೆ ಬಂದ್ಬಿಡ್ತೀನಿ, ಸುತ್ತಿ ಬಳಸಿ ಮಾತಾಡೋದು ಏನು ಬೇಕಾಗಿಲ್ಲ. ಏ ಶಾನ್ಭೋಗ್ರೆ, ಏನಂತ ನಿಮ್ಮ ಮಗಳನ್ನ ನನ್ನ ಮಗನ್ಗ ಮಾಡ್ಕೊಳ್ಳೋಣ ಅಂತಪ್ಪ.
ಎಂಥ ಸಂತೋಷ ಸುದ್ದಿ ಹೇಳ್ಬಿಟ್ಟಣ. ಆ ನಂಗೆ ಬಲೆ ಸಂತೋಷ ಆಗ್ತದಣ್ಣ. ಈ ನಿಮ್ಮ ಬಾಯಾಗಿ ಈ ಮಾತು ಕೇಳಿ ನನಗೆ ಸಂತೋಷ ಆಗೋಯ್ತು. ಆದರೆ ಏನು ಮಾಡೋದು, ನನ್ನ ಮಗಳು ಪೆದ್ದಿ, ಏನು ತಿಳಿಯಲ್ಲ, ಏನು ಮಾಡೋದಣ್ಣ? ಹಾಂ
ಓ ಏನು ಮಾಮ, ನಮ್ಮನೆಗೆ ಬಂದ್ಬಿಟ್ಟಿರ ನೀನು?
ಯಾಕಮ್ಮ ಬರ್ಕೊಡ್ತೇನೋ?
ಅಯ್ಯೋ ಬಾ ಮಾಮ, ನಮ್ಮನೆಗೆ ಬರ್ತೀರ, ಇನ್ಯಾಡ ಮನೆಗೆ ಬರ್ತೀಯ ನೀನ? ಬಾ, ಪಡವ ಇಲ್ಲ.
ಓ ಪರವಾಗಿಲ್ಲ ಬಾ, ಅದೆಂತದೋ ಪರವಾಗಿಲ್ಲ ಬಾ ಅಂತ.
ಅಂದೆ ಪಡ ಪಡವ ಇಲ್ಲ ಬಾ ಅಂತ.
ಇವಾಗ ನಮ್ಮೂರ್ಗೆ ಹಬ್ಬಕ್ಕೆ ಬತ್ತಿ ಇಲ್ಲ?
ಬಚ್ಚಿನಿ ಮಾಮ, ಬಚ್ಚಿನ ಬಚ್ಚಿನಿ.
ನೋಡೋಣ, ನನ್ನ ಮಗಳ ಪರಿಸ್ಥಿತಿ ಇದು. ಒಂದು ಕೆಲಸ ಮಾಡೋಕ್ಕೆ ಬರಲ್ಲ, ಒಂದು ಕಾರ್ಯ ಮಾಡೋಕ್ಕೆ ಬರಲ್ಲ, ಒಂದು ಅಡುಗೆ ಮಾಡೋಕ್ಕೆ ಬರಲ್ಲ.
ಇನ್ನ ಈ ಸುದ್ದಿ ಕನ್ಕೊಂಡಿದ ತಕ್ಷಣ ಏನಾಗಿಲ್ಲಮ್ಮ, ದಿನಗಳು ನೋಡೋಣ, ಅಲ್ಲಿವರೆಗೂ ಅಷ್ಟು ಅಡುಗೆ ಮಾಡೋದಲ್ಲ ಹಂಗೆ ಹೇಳ್ಕೊಡಮ್ಮ. ಜಾನಕಮ್ಮ, ಎಷ್ಟು ದಿನ ಅಂತ ಹಿಂಗೆ ಬಿಡ್ತೀಯ ನೀನು? ಹಂಗೆ ಹೇಳಿ ಜಾನ್ ಬಗ್ರೆ, ನಾನು ಹೇಳ್ತಾನೆ ಇದ್ದೀನಿ ಜಾನಕಿ, ಅವಳಿಗೆ ಅಡುಗೆ ಮಾಡೋದು ಹೇಳ್ಕೊಡೆ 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 ಅಂತ. ಅಯ್ಯೋ ನಮ್ಮ ಮಗು ಪೆದ್ದು ಬಿಡು, ಯಾರು ಮಾಡ್ಕೊಂಡಿರ್ತಾರೆ ನಮ್ಮ ಮಗುನ, ನಮ್ಮ ಮನೆಗೆ ಇರಲಿ ಬಿಡು, ನಾನು ಇರೋಷ್ಟು ದಿವಸನೂ ಸಾಕಂತೀನಿ ಅಂತ. ಇವಳು ಹೋದ್ಮೇಲೆ ಅವಳು ಒಟ್ಟಿಗನ ಅವಳು ಮಾಡ್ಕೊಬೇಕಲ್ಲ ಶಾನ್ಭೋಗ್ರೆ. ಹಾಂ, ನಿಂದೇ ತಪ್ಪಮ್ಮ ಜಾನಕಮ್ಮ, ನಾನು ಹೇಳ್ತಾ ಇದ್ದೀನಿ ನೋಡು, ನಿಂದೇ ತಪ್ಪು. ಕೆಲಸ ಕಾರ್ಯ ಮಾಡೋವಾಗ ಹಿಂದೆ ಮುಂದೆ ಹಾಕ್ಕೊಂಡು ಹಿಂಗಲ್ಲಮ್ಮ ಹಂಗೆ ಅಂತ ಹೇಳ್ತಿದ್ರೆ ಇಷ್ಟೊತ್ತಿಗೆ ಆ ಮಗು ಕೆಲಸ ಕಳ್ಕೊಂತ ಇದ್ಲು. ನಿಂದೇ ತಪ್ಪು, ನೂರಕ್ಕೆ ನೂರು ಸತ್ಯವಾದ ಮಾತು ಹೇಳಿದ್ರು ನೋಡು, ಅವಳದೇ ತಪ್ಪು.
ಲೇ, ಇನ್ಮೇಲೆ ನಾನು ಅಡುಗೆ ಮಾಡೋವಾಗೆಲ್ಲ ನನ್ನ ಜೊತೆಗಿರ್ಬೇಕು.
ಹ್ಞೂ ಇಚ್ಚಿನ ಇಚ್ಚಿನ ನಾನು. ಹ್ಞೂ.
ಲೇ ವಿಶ್ವ, ಯಾವಾಗ ಬಂದೆ?
ಆ ಇವಾಗ ಬನ್ನಿ ಅತ್ತೆ, ಚೆನ್ನಾಗಿದ್ರತ್ತೆ?
ಏಯ್, ನಾನು ಎಳಕ ಓಡ ಅಳಿಕ ಬತ್ತಾಗೆಳ ಎಳಕ ಕೈಯೆಲ್ಲ ಮುತ್ತದ ನೀನು? ಯಾರ ಇವನ?
ಲೇ, ನೀನ್ಯಾಕೆ ನನ್ನ ಪಕ್ಕದಾಗ ನಿಂತ್ಕೊಬೇಕಾಗಿತ್ತು?
ನೀನಾಕ ನನ್ ಪಕ್ಕದ ನಿಂತ್ಕೋಬೇಕಾಯ್ತು? ತಯ್ಯ ತಯ್ಯ ತಯ್ಯಳ ಮುತ್ತದನ್ನ ದೊತ್ತಾಳ ನಿಂತ ಹತ್ತು ಮಾತಾಡ. ಇವಳಪ್ಪ ಸುಲ ಬೀಗ ಏನಾರು ಏತುಳ.
ಅಯ್ಯೋ ಏನಮ್ಮ ಇದು ಜಾನಕಮ್ಮ?
ನೋಡೋಣ ಹೆಂಗ್ ಕಿತ್ಲಾಡ್ತಾವೆ ಎರಡೂನು.
ನಾನೇನು ಕಿತ್ಲಾಡ್ತಾಳೆ, ಇವಳೆ ಕಾಲ್ ಕರ್ಕೊಂಡು ಜಗಳಕ್ಕೆ ಬರ್ತಾಳೆ. ಹ್ಞೂ, ಇವಳು ಯಾವಳ ಬಜಾರಿ, ಇವಳು ಹುಟ್ಟು ಬಜಾರಿ.
ನೀನ ಬದಾಡೋನು, ನಿಮ್ಮ ಅಪ್ಪನ ಬದಾಡೋನು, ನಿಮ್ಮ ಅಮ್ಮನ ಬದಾಡೋಳು, ನಂಕ ಹೇಳ್ತಾ ನಾ ಬದಾಡಿ ಅಂತ?
ಲೇ, ನಂಗೆ ಕೋಪ ಬಂದದಂದ್ರೆ ಎತ್ತಿ ಬಿಸಾಕ್ಬಿಡ್ತೀನಿ. ಹ್ಞೂ, ನಾನು ಭೀಮನಂತವನ ನಡಿ, ಗಡ್ಡಿ ಮನೆಗೆ ಏನೇನು ಕೆಲಸ ಮಾಡ್ತೀನಿ ಅಂತ ನೋಡಿ ನಡಿ. ಓ, ನಾನು ಎತ್ತ ಒಂದು ಕಲ್ಲು ಸಮ ಇಲ್ಲ, ನೀನು ಒಂದೇ ಕೈಗೆ ಎತ್ತಿ ಬಿಸಾಕ್ಬಿಡ್ತೀನಿ. ಲೇ ಸುಮ್ಮನೆ ಇರು, ಹಾಗೆಲ್ಲ ಮಾತಾಡ್ಕೊಡ್ದಮ್ಮ, ಮದ್ವೆ ಆಗೋ ಹುಡುಗನು ನಿನ್ನ.
ಓ, ನಾನು ಇವನನ್ನ ಮದುವೆ ಆಗಲ್ಲಪ್ಪ. ತಲೆ ಮೇಲೆ ಒಂದು ಕೂಡಲಿಲ್ಲ ಏನಿಲ್ಲ. ನೊತ್ತಿ ಚಪಾತಿ ದ್ವಾತೆ ಎಲ್ಲ ಇವನ್ ತಲೆ ಮೇಲೆ ಆಗ್ಬೇಕಾಗ್ತದೆ. ನಾನು ನಾನು ಅಲ್ಲಪ್ಪ ಇವನನ್ನ ಮದುವೆ. ಹ್ಮ್, ಎಂತ ಮಾತು ಹೇಳ್ಬಿಟ್ಟಾಳೆ ಮಾಮ. ನಾನು ಬೇಕಾದ್ರೆ ದೊಡ್ಡ ಮಾಮನ ಮದುವೆ ಆಗ್ತೀನಿ, ಚಿವಪ್ಪ ಮಾಮನ. ಇವನು ಮಾತಾಡೋ ಮದುವೆ ಆಗಲ್ಲ.
ಓ ಬರ್ತಾಳಗು ಚಂದ್ರಿ ದ್ರಾಕ್ಷಿ ಇಬ್ರು ಪ್ಯಾಕೆಟ್ ನಿಂದು ಬೀಳ್ತಾರೆ ನಿಂಕ. ಹ್ಞೂ, ದೊಡ್ಡ ಮಾವನ ಮದ್ವೆ ಹತ್ರ ಅಂತೆ, ದೊಡ್ಡ ಮಾವನ. ಓ ನೋಡ್ದಾ ಹರಿ, ಎಷ್ಟು ಆಸೆ ಇಟ್ಕೊಂಡವಳೆ ಶಿವನ್ ಮೇಲೆ.
ನಾನು ಚಿವ ಮಾಮನ ಮದುವೆ ಆಗ್ತೀನಿ. ನೋಡು ಎಷ್ಟು ಚೆನ್ನಾಗ ಅವನ ನೋಡಕ್ಕ. ಭೀಮಡು ಭೀಮಡು ಇದಂಗ ಅವನೇ. ನಾನು ಚಿವ ಮಾಮನ ಮದುವೆ ಆಗ್ತೀನಿ.
ಅದೇ ಹೇಳದ್ನಲ್ಲ, ಚಂದ್ರಿನ ದ್ರಾಕ್ಷಿ ಇಬ್ರು ಓಡಿಸ್ಕೊಂಬತ್ತಾರೆ ನಿನ್ನ ಅವನ್ ಸುದ್ದಿಗೆ ಹೋದ್ರೆ.
ಏಯ್, ನನ್ ತಡೆ, ನಿನ್ನ ಮನೆ ತಡೆ ಬವಡ ಅತ್ತೆ.
ಬರೋನೇನಮ್ಮ? ಹಾಂ, ಹಬ್ಬಕ್ಕೆಲ್ಲರೂ ಬರ್ರಪ್ಪ. ಬಾಮ್ಮ ಕೋಮ್ಲಾ.
ಹ್ಞೂ, ಬಚ್ಚಿನಿ ಮಾಮ.
ಹ್ಞೂ ಸರಿ, ನಾನು ಹೋಗಿ ಬರ್ತೀನಪ್ಪ. ಹ್ಞೂ ಸರಿ ಶಾನ್ ಬಗ್ರೆ.
ಅಲ್ಲಣ್ಣ, ಕಾಪಿ ಗೀಪಿ ಏನು ಕುಡಿದಿದ್ದೀರಾ?
ಬೇಡಮ್ಮ, ಬೇಡ ಬೇಡ, ಆ ಮನೆಗೆಲ್ಲ ಮುಗಿಸ್ಕೊಂಬಂದಿದ್ದೀರಿ. ಲೇ ಪಾರೆ,
ಏ ವಾ ಲೇ ವಾ ನಿನ್ನ ವಾ ನೀನ ಹೆಂಗ ಬನ್ನಿಡೋದು ನಮ್ಮನೆಗ? ಹೆಂಗ ಬನ್ನಿಡೋದೆ ನಮ್ಮನೆಗ? ಬೇರೆ ನೀನ.
ಬಿಟ್ರೆ ನೋಡಿ ಹೆಂಗಿತ ಗೂಬಿರುಕ್ಕ. ಹೋಗೆ ಲೇ ಹೋಗೆ.
ಅಪ್ಪ, ನಾನು ಅವನು ನಮ್ಮ ಮಡುವೆ ಅಲ್ಲ ಅಷ್ಟೇ.
ಹಂಗೆಲ್ಲ ಅನ್ಬಾರ್ದಮ್ಮ, ಒಳ್ಳೆ ಹುಡುಗನು. ಹಾಂ, ಹಂಗೆಲ್ಲ ಅನ್ಬಾರ್ದು. ಯಾಕೆ ಏನು ಮಾಡಿದ್ನು ಪಾಪ, ಒಳ್ಳೆ ಹುಡುಗನು. ಹೇಯ್, ನೀನು ಕೆಲಸ ಮಾಡೋವಾಗ ಹಿಂದೆ ಮುಂದೆ ಹಾಕೊಂಡು ಅವಳು ಕೆಲಸ ಹೇಳ್ಕೊಡು ಫಸ್ಟು. ಆ ಮಗು ಜೀವನ ಹಾಳು ಮಾಡಬೇಡ ನೀನು.
ಸರಿ ಬಿಡು, ಆಯ್ತು. ಬೀಗ್ರಿಂದ ಈಗ ಬರ ಇಲ್ಲೇ. ಅದೇನೋ ನಂಗೆ ಬೀಗ್ರ ಅವ್ರ ಮನ್ಗೆ ಹೋಗಿರೋದು ಇಷ್ಟ ಆಗಿಲ್ಲ ಬಿಕ್ತಮ್ಮ. ಅಯ್ಯ, ಏನಕ್ಕೂ ಸುಮ್ಮನೆ ಹಬ್ಬ ಕೇಳಕ್ ಹೋಗಿತ್ತಾರೇನೋ ಬಿಡು, ಏನು ಮಾಡಕತ್ತದೆ. ಅವರೆಲ್ಲ ತೋರಿಸಿದ್ವ ನಿಮ್ಮ ಮನೇನ ನಮ್ಗ, ನಿಮ್ ನಿಮ್ಗೆ ಆಗಿಲ್ಲ ಅಂದ್ರೆ ನಾವೇನು ಮಾಡೋಣ? ಹ್ಞೂ ಸರಿ ಬಿಡು.
ಏ ಆತೇನೆ ರೆಡಿ?
ಹ್ಞೂ ಬಾ.
ಬಾ ಹೋಗೋಣ. ಅವನು ಇಶುನು ಸೈಕೋಲಕ್ಕೆ ಬಂದವನಂತೆ, ನಾವು ಗಾಡಿನಾಗ ಹೋಗೋಣ ಬಾ. ಆ ಮಗುನ ಗುಂಡನ್ನ ಕರ್ಕೊಂಡು.
ಅಯ್ಯೋ ಬೀಗ್ರೆ, ಬೇಡ ಬೇಡ ಬೇಡ, ಗುಂಡನ್ನ ಇನ್ನೂ ಒಂದು ಎರಡು ದಿವಸ ನಾನು ಕಳ್ಸ್ಕೊಡ್ತೀನಿ.
ನೀವು ಹೋಗಿರಿ, ನಾನು ಶಿವಪ್ಪನ ಕೈಲೇ ಕಳ್ಸ್ಕೊಡ್ತೀನಿ.
ಅಯ್ಯೋ ಬೇಡಮ್ಮ ಪಾಪ, ಏನೋ ನಮ್ಮ ಮನೆಗೆ ಎರಡು ದಿನ ಇಕ್ಕೋಣ ಅಂತ.
ಇಲ್ಲ ಇಲ್ಲ, ನಾನು ಕಳ್ಸ್ಕೊಡ್ತೀನಿ ಅಂತ ಹೇಳಿದ್ನಲ್ಲ.
ಅಲ್ಲಮ್ಮ ನೀನೇ ಅಂತಲ್ಲಮ್ಮ, ದೇವ್ರ ಕತ್ತಾಗಿಂದು ತಾಳಿ ಎಸ್ಕೊಂಬಂದು ಆ ಹುಡುಗಿ ಕೋಮ್ಲಕ್ಕ ಕಟ್ಟು ಅಂತ ಹೇಳಿದ್ದು, ಹಂಗೆಲ್ಲ ಮಾಡೋದು ತಪ್ಪಲ್ಲೇನಮ್ಮ? ಹಂಗೆ ಮಾಡ್ತಾರೇನಮ್ಮ?
ಅಲ್ಲ, ನಾನು ಹೇಳಿಲ್ಲ, ಅವ್ರ ಸೊಸೆನ ಎತ್ಕೊಂಬಂದಿದ್ದು. ಅವ್ರ ಸೊಸೆ ಎತ್ಕೊಂಬಂದು ನಾನು ಕೇಳಿದ್ಮೇಲೆ ತಿಳಿದಿದ್ದು ಬಿಗ್ರೆ, ನನ್ಗೆ ಅದಕ್ಕೆ ಸಂಬಂಧನೇ ಇಲ್ಲ.
ಹ್ಞೂ ಆಗಿದ್ದಾಗೋಯ್ತು. ಸುಮ್ಮನೆ ಆ ಹುಡುಗನ್ಗೆ ತೊಂದರೆ ಕೊಟ್ಬಿಟ್ರೆ ಮುಂದೆ ಆಗೋದನ್ನ ನೋಡ್ರಮ್ಮ. ಆ ಹುಡುಗನ್ಕೇನಾರು ಅಷ್ಟು ವಿದ್ಯೆ ಬುದ್ಧಿ ಹೇಳ್ಕೊಂಡು ಕಾಲಾಕ್ರಿ ಇನ್ನೇನು ಮಾಡ್ತೀರಾ? ಅದು ಚಿಕ್ಕ ವಯಸ್ಸು ಹುಡುಗನೇ, ಏನೋ ಅವನಿಗೇನು ವಯಸ್ಸಾಗಿಲ್ಲ.
ಹ್ಞೂ ಸರಿ ಬಿಗ್ರೆ, ಆಯಿತು.
ಬರ ಬಾ, ಟೈಮ್ ಆಯ್ತದ ಬಾ ಹೋಗೋಣ. ಬರೋಣಮ್ಮ.
ಹ್ಞೂ ಸರಿ ಬಿಗ್ರೆ, ಅವಳನ್ನ ಒಂದು ಎರಡು ದಿವಸ ಮುಂಚೆನೇ ಕಳ್ಸಮ್ಮ. ಹ್ಞೂ ಕಳಿಸ್ತೀನಿ. ಅಯ್ಯೋ ಅಯ್ಯೋ ಅಯ್ಯೋ, ಎಂಥ ಸುರುಪ್ನ ಕೀರ್ಬೋತಿ ಇವಳು ಜಾನಕಿ. ಇದೊಂದು ದೊಡ್ಡ ಮಾತು ಅಂತ ನಮ್ಮ ಬೀಗ್ರ ಹತ್ರ ಹೇಳೋದೆ ಇವಳು. ಇವ್ರು ಹೋಗ್ಲಿ ತಡಿ, ಇವಳೆ ಸುಮ್ಮನೆ ಬಿಡ್ತೀನ? ಇವಳು ಗಾಸರ ಬಿಡಿಸ್ತೀನಿ ಇವತ್ತು. ಹಾಂ ಬೆವ್ರಿಸ್ತೀನಿ ಬೆವ್ರು ಇವಳ್ಕ. ಇವಳು ಕಿತ್ತೋದ್ ಮಕ್ಕಷ್ಟು ಬೆಂಕಿ ಆಗ್ತವ. ನಮ್ಕ ಅವ್ರ ಜಗಳ ತಂದಿಕ್ಬೇಕಂತನಾ ಇವಳು ಮಾಡಿರೋ ಕೆಲಸ? ಮಾವ್ ಎಲ್ಲ ನಮ್ಮ ಮಾವನು ನಮ್ಮ ಹೋದ್ರು ಅವ್ರ ಮನೆಗೆ ಹೋಗ್ಬಿಟ್ಟು ಬಂದ ನಿಮ್ಮ ಮಾವನು ಒಂದು ತಾವನಾಗ ನಿಲ್ಲಿಲ್ಲ. ಹ್ಞೂ ಹೋಗ್ಬೇಕು ಹೋಗ್ಬೇಕಂತ ಹೊಲ್ಟೆ ಹೋಗ್ಬಿಟ್ನು. ನೋಡ್ತಾನೆ ಇವಳು ಜಾನಕಿ ರಂಗುಲ್ ಕುಟ್ಟಳು ಎಂತ ಮಾತು ಹೇಳ್ಕೊಂತವಳೆ ನಿಮ್ಮ ಮಾವನ ಕೈಲಿ ಅವ್ರಕ ನಮ್ಗೆ ಜಗಳ ತಂದಿಕ್ಬೇಕಂತ ನೀನೆ. ಏನಂತೆ ನಾನೇ ಅಂತೆ ದೇವ್ರ ಕತೆಗಿನ ತಾಳಿ ತಕೊಂಬಂದಿರೋದು. ಇವಾಗ ನೋಡಿ ಚಳಿ ಬಿಡಿಸ್ತೀನಿ ನೋಡಿ, ನಿಮ್ಮ ಮಾವನವ್ರು ಒಂದು ಅಷ್ಟು ದೂರ ಹೋಗಿ ಹೋಗಿ ಚಳಿ ಬಿಡಿಸ್ತೀನಿ. ಹೋದಂತಾನ ಅಪ್ಪನ ಏನೋ ಕೂತ್ಕೊಂಡು ಮಾತಾಡಿದ್ನು, ಒಂದು ಲೋಟ ಕಾಫಿ ಕುಡಿದ್ನು ಬನ್ನು. ಈ ಮಾತನ್ನ ಹೇಳ್ಬೇಕಾ? ನನ್ ಸುದ್ದಿ ಏನಕ್ಕೆ ಅವಳು ಎತ್ತಬೇಕಾಗಿತ್ತು? ಏನಕ್ಕೆ ನನ್ ಸುದ್ದಿ ಎತ್ತಬೇಕು ಅವಳು? ಬಿಡಿಸ್ತೀನಿ ನೋಡಿ ಕಾಶನ, ಬಿಟ್ಬಿಡ್ತೀನಾ? ಅದನ್ನೇ ದೊಡ್ಡದು ಮಾಡಬೇಡ ಬಾಮ, ಸುಮ್ಮನೆ ಯಾಕ? ಲೇ ನಾಳೆ ಬೆಳಗ್ಗೆ ಇನ್ನೂ ಒಂದು ಮಾತು ಹೇಳ್ತಾಳೆ ನಿಮ್ಮ ಮಾವನ್ ಕೂಡ. ನಿಮ್ಮ ಮಾವನ್ ಏನು ಅನ್ಕೊಳಲ್ಲ, ಏನು ಅನ್ಕೊಳಲ್ಲ ಹೇಳಿ? ಇವ್ರೇನು ಮರ್ಯಾದೆ ಹೆಸ್ರೇ ಇಲ್ಲ, ಮೂರು ಬಿಟ್ಟವ್ರು ಅನ್ಕೊಳಲ್ಲ. ಹ್ಞೂ ಹೋದ್ರು ಹೋದ್ರು. ಅಲ್ಲ ನಮ್ಮ ಸುದ್ದಿ ಏನಕ, ನಮ್ಮ ಬಸ್ತಾಪ ಏನಕ? ನಾವು ಒಬ್ರು ಸುದ್ದಿ ಎತ್ತಲ್ಲ, ಒಬ್ರು ಪಸ್ತಾಪಕ್ಕೆ ಹೋಗಲ್ಲ. ಆರಕ್ಕೆ ಹೋದವಳೆಲ್ಲ ಮೂರಕ್ಕೆ ಬಂದವಳೆಲ್ಲ ಒಂಬತ್ತಕ್ಕೆ ಇರೋಳಲ್ಲ. ಯಾಕೆ ಬೇಕು, ಯಾಕೆ ಬೇಕು ನಮ್ಮ ಸುದ್ದಿ? ನಮ್ಮ ಬೀಗ್ರ ಹತ್ರ ನಮ್ಮ ಸುದ್ದಿ ಯಾಕೆ ಮಾತಾಡ್ಬೇಕು? ಹೋದ್ರಾ ಮಾತಾಡಿದ್ರ ಬರ್ಬೇಕು, ನಮ್ಮ ಸುದ್ದಿ ಏನಕ್ಕೆ ಕೇಳ್ಬೇಕು? ತಂದಿಕ್ಕಿ ತಮಾಷ್ ನೋಡಕ ಇವ್ರೇನು ಒಟ್ಟಿಗೆ ಕನ್ನ ತಿಂತಾರಲ್ಲ, ಮುನ್ ತಿಂತಾರ? ನಾವಂಗೆ ಇವ್ರ ಸುದ್ದಿಗೆ ಬರ್ತೀರಾ? ಬೀಗ್ರ ಹತ್ರ ದೊಡ್ಡಸ್ಕಾಗಿ ಹೇಳ್ಕೊಂಬಿಟ್ರೆ ಆಗೋಗ್ಬಿಡ್ತಾ? ಏನ್ ನಮಗ್ ನಮ್ಗೆ ಜಗಳ ತಂದಿಕ್ಬೇಕಂತನಾ ಮಾಡ್ತಾರ ಕೆಲಸ? ಇವ್ರು ಒಟ್ಟಿಗೆ ಬಿದ್ದೋಗ, ಇವ್ರಿಗೇನು ಬರಿಲ್ಲಲ್ಲಮ್ಮ ಸಾವು, ಇವ್ರ ಎಗ್ರು ಬಿದ್ದೋಗ. ಯಾವಳ್ಳೆ ನೀನ್ ಅಂತ ಇರೋದು ನಮ್ಮನೆ ಕಡೆ ನೋಡ್ಕೊಂಡು? ನಿನ್ನೇನೆ ನಿನ್ನೆ ಅಂತ ಇರೋದು. ನನ್ ಸುದ್ದಿ ಯಾಕೆ, ನನ್ ಸುದ್ದಿ ನಮ್ಮ ಬೀಗ್ರ ಹತ್ರ ಯಾಕೆ ಹೇಳ್ದೆ ನೀನು? ಯಾಕೆ ಬೇಕು, ಯಾಕೆ ಹೇಳ್ದೆ ನೀನು ನಮ್ಮ ಬೀಗ್ರ ಹತ್ರ? ನಿನ್ ಸುದ್ದಿ ಏನನ್ನ ಮಾತಾಡ್ತೀನ ನಾನು ಯಾರ ಹತ್ರನ? ನಿನ್ ಪಸ್ತಾಪಕ್ಕೆ ಏನನ್ನ ಬರ್ತೀನ? ಏನು ಕೇಳ್ಬೇಕಾಗಿತ್ತು ನೀನು? ನಮ್ಮ ಬೀಗ್ರ ಹತ್ರ ನಿಂದೇನೆ ಮಾತು, ನಿಂದೇನು ಮಾತು? ಏನೋ ದೊಡ್ಡದಾಗಿ ತೋರ್ಸಿದ್ರಲ್ಲ ಅಂತ ಏನೋ ಮಾತಾಡ್ಸ್ಕೊಂಬರಕ್ ಬಂದಿರ್ಬೋದ ಅಪ್ಪನು, ಅದಕ್ಕೆ ನನ್ ಸುದ್ದಿ ಏನಕ್ಕೆ ಹೇಳ್ದೆ? ನಾನು ಹೇಳ್ದ ನಿನ್ ಮಗಳಿಗೆ ತಾಳಿ ಕಟ್ಟು ಅಂತ? ನಾನು ತಂದು ಕೊಟ್ಟನ ದೇವಸ್ಥಾನದಿಂದ ತಾಳಿನ? ಏಯ್ ನೀನು ಅವಳು ಏನೇನು ಕಿತಾಪತಿ ಮಾಡಿದ್ದೀರಿ ಅಂತ ನನ್ಗೇನು ತಿಳಿದು ಅಂತ ಅನ್ಕೊಂತ ಇದ್ದೀನಿ, ತಿಳಿದು ಅಂತ ಅನ್ಕೊಂತ ಇದ್ದೀನಿ. ನಿಮ್ಮ ಬೀಗರು ಕೇಳ್ಬೇಕಂತಾನೆ ಹೇಳಿರೋದು, ನೀನಂತ ಕಿತ್ತೋದೋಳು ಅಂತ. ನೋಡೋ ಜಾಸ್ತಿ ಮಾತಾಡಬೇಡ, ಜಾಸ್ತಿ ಮಾತಾಡಿದ್ದೆ ಅಂದ್ರೆ ಚೆನ್ನಾಗಿರಲ್ಲ. ನೀನು ಅಷ್ಟೇನೆ ಜಾಸ್ತಿ ಮಾತಾಡಬೇಡ. ನ್ಯಾಯ ಪಂಚಾಯತಿಗೆ ಹಾಕ್ಸಿದ್ದೀನಿ, ನಿನ್ನ ಕೈಲಿ ಅವಳ ಕೈಲಿ ದಂಡ ಕಟ್ಟಿಸ್ಲಿಲ್ಲ ಅಂತಂದ್ರೆ ನನ್ನ ಹೆಸರು ಜಾನಕಿನೇ ಅಲ್ಲ. ದಂಡ ಕಟ್ಟಿಸ್ತೀನಿ ಇಬ್ಬರ ಕೈಲಿ, ನೋಡ್ತಾ ಇರು.
ಲೇ, ನಾನೇನು ಹೋಗಿ ದೇವ್ ದೇವ್ರ ಕತೆಗಿನ ತಾಳಿಗೆ ತಂದಿಲ್ಲೇ? ನಾನು ತಂದಿಲ್ಲ, ತಂದಿರೋದು ನಿನ್ ಸೊಸೆ. ನಿನ್ ಸೊಸೆ ಹತ್ರ ಹೋಗಿ ಮಾತಾಡುವ. ನನ್ನ ಹತ್ರ ಏನೇ ಮಾತಾಡ್ತಾ ಇದೀಯ ನೀನು? ನಮ್ಮನೆ ಬಾಗಿಲಿಗೆ ಯಾವಳೆ ಬರಕ್ ಹೇಳಿದ್ದು? ನಾನು ಯಾವಾಗ ನಿನ್ ಮನೆ ಬಾಗಿಲಿಗೆ ಬರ್ತೀನಿ? ಕುತ್ಕೊಂಡು ಕುತ್ಕೊಂಡು ನಮ್ಮನೆ ಬಾಗಿಲಿಗೆ ಬರ್ತೀಯಲ್ಲ ನೀನು? ಲೇ, ನಿನಗೆ ಎಷ್ಟು ಅಧಿಕಾರ ಅದು ಅಷ್ಟೇ ಅಧಿಕಾರ ಅದೇ. ಇದು ನಮ್ಮ ಮಾವನ ಮನೆ, ಇದು ನಮ್ಮ ಮಾವನ ಮನೆ ಇದು. ನಿಮ್ಮ ಮಾವನ ಹೋಗಿ ಗುಣೆ ಕೂತವನೆ, ಗುಣೆ ಕೂತವ್ ನಿಮ್ಮ ಮಾವನು. ನಿಮ್ಮ ಮಾವನ ಕತೆ ನಿಮ್ಮ ಅತ್ತೆ ಕತೆ ಇಲ್ಲಿ ಬೇಕಾಗಿಲ್ಲ. ನೀನು ಬಾಗ ಏನದು ಅಲ್ಲಿ ಬಿಸಾಕದೆ, ಅಲ್ಲಿ ಮಾತಾಡೋ. ಇದೇ ಲಾಸ್ಟು. ಏನನ ನಮ್ಮ ಬೀಗ್ರ ಹತ್ರ ತಿರ್ಗಿ ಏನನ ನಾನು ಸುದ್ದಿ ಮಾತಾಡಿದ್ಯ ಅಂದ್ರೆ ನಿಂಗೆ ಆಚಾರ ಬಿಚ್ಬಿಡ್ತೀನಿ. ಹ್ಞೂ, ನೋಡ್ತಾ ಇರು.
ಅತ್ತಮ್ಮ.
ಕಿತ್ತು ಅದು ಮಕ್ಕಷ್ಟು ಬೆಂಕಿ ಇತ್ತು.
ಅತ್ತೆ ಎಂದರೆ ಮೂರು ಕಾಸಿನ ಕತ್ತೆಯಂತೆ.
ಹಳಿಮಯ್ಯ, ಇವತ್ತಾವ್ದು ಹರಿಕತೆ ಸಿಕ್ಕಿಲ್ಲ?
ಇಲ್ಲ ಅತ್ತಮ್ಮ. ಹರಿಕತೆ ದಾಸನು ನಾನು, ಹರಿಕತೆ ದಾಸನು.
ಅಮ್ಮ ಬಾರೇ ರಾಣಿ, ಯಾವ್ದು ನಿಮ್ಮ ಯಜಮಾನ್ ಕರ್ಕೊಂಬಂದಿದ್ಯಾ? ಯಾವ್ದು ಇವತ್ತು ಹರಿಕತೆ ಇರಿಲ್ಲ? ಇರಿಲ್ಲಮ್ಮ, ಅದಕ್ಕೆ ಸುಮ್ಮನೆ ನೀನು ನೋಡ್ಕೊಂಡು ಅಕ್ಕನಂಗೆ ಮಾತಾಡ್ಕೊಂಡು ಹೋಗೋಣ ಅಂತ ಬಂದ್ರೆ. ಅಳಿಮಯ್ಯ ನಡಿಯಪ್ಪ ಒಳಕ, ನಾನು ಒಳಗಡೆ ಹೋಗ್ಬೇಕು, ಹಂಗೆ ಹೋಗಿ ಬರ್ತೀನಿ.
ಇಲ್ಲ ಅತ್ತಮ್ಮ, ಇವತ್ತು ಹರಿಕತೆ ಇಲ್ಲ. ಇವತ್ತು ಹರಿಕತೆ ಹೇಳಿಲ್ಲ ಅಂತಂದ್ರೆ ನನಗೆ ನೆಮ್ಮದಿ ಇರಲ್ಲ ಅತ್ತಮ್ಮ. ನಡಿಯತ್ತಮ್ಮ, ಕೂತ್ಕೊಂಡು ನಡಿಯತ್ತಮ್ಮ, ನಾನು ಹರಿಕತೆ ಮಾಡ್ತೀನಿ. ನೀನು ಕೇಳ್ಬೇಕತ್ತಮ್ಮ, ಕೇಳಬೇಕು. ಕಣ್ಣೊಳಗೆ ಎಣ್ಣೆ ಬಿಟ್ಕೊಂಡಾದ್ರೂ ನೀನು ನನ್ನ ಹರಿಕತೆ ಕೇಳಬೇಕು. ಹ್ಞೂ.
ಇಲ್ಲ ಅಳಿಮಯ್ಯ, ನಂಗೆ ತೋಟದಾಗ ಅಷ್ಟು ಕೆಲಸ ಇದೆ, ಹಂಗೋಗಿ ಹಿಂಗೆ ಬಂದ್ಬಿಡ್ತೀನಿ.
ಇಲ್ಲ ಅತ್ತಮ್ಮ, ಅದು ಆಗದ ಮಾತು. ನೀನಿವತ್ತು ನನ್ನ ಹರಿಕತೆ ಕೇಳಬೇಕು. ನಡಿಯತ್ತಮ್ಮ, ನಡಿ ನಡಿ. ಆ ಭಗವಂತನು ಸ್ವರ್ಗದಿಂದ ಭುವಿಗೆ ಬಂದು ನಿಂತಾಗ ಹಾ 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 ಆ ಜಾಗ ಸ್ವರ್ಗದಂತೆ ಕಾಣುತ್ತಿತ್ತು ಅತ್ತಮ್ಮ.
ಅಳಿಮಯ್ಯ.
ಕೇಳು ಕೇಳುವಂತವಳಾಗು.
ಅಳಿಮಯ್ಯ, ನಾನು ತೋಟ ಕಡೆ ಹಂಗೆ ಹೋಗಿ ಬಂದ್ಬಿಡ್ತೀನಪ್ಪ.
ನಡಿ ನಡಿ ಅತ್ತಮ್ಮ. ಅತ್ತಮ್ಮ, ನಲತಂಗಾದೇವಿ ಕತೆ ಕೇಳಬೇಕು ಅತ್ತಮ್ಮ. ಕಣ್ಣೊಳಗೆ ನೀರೇ ಬಂದ್ಬಿಟ್ಟವ ಅತ್ತಮ್ಮ. ಹಾ, ಮಹಾತಾಯಿ ನಲತಂಗಾದೇವಿ ಒಂದು ತುತ್ತು ಅನ್ನಕ್ಕೋಸ್ಕರ ಎಷ್ಟು ಕಷ್ಟಪಟ್ಟಳೆ ಅತ್ತಮ್ಮ. ನಡಿ ಅತ್ತಮ್ಮ, ನಡಿ ಅತ್ತಮ್ಮ, ಇವತ್ತು ಆ ಕತೆ ನಿನ್ಗೆ ಹೇಳ್ತೀನಿ, ನಡಿ ಅತ್ತಮ್ಮ.
ಅಳಿಮಯ್ಯ, ಹಂಗೋಗಿ ಹಿಂಗೆ ಬಂದ್ಬಿಡ್ತೀನಿ ಅಳಿಮಯ್ಯ.
ಇಲ್ಲ ಅತ್ತಮ್ಮ, ಇವತ್ತು ನಾನು ಕತೆ ಮಾಡ್ಬೇಕತ್ತಮ್ಮ.
ಮುಂದುವರಿಯುವುದು.